ನಮಸ್ತೆ ರೀ ಎಲ್ಲರಿಗೂ, welcome back to my channel. ಬರ್ರಿ ಫ್ರೆಂಡ್ಸ, ಸೋಮವಾರದಿಂದ ಬ್ಲಾಗ್ ಮುಂಜಾನೆ ಶುರು ಮಾಡಿದ್ದೀವಿ ರೀ. ನಾಷ್ಟಕ್ಕೆ ಸುಸ್ಲ ಮಾಡೀವಿ. ಮಾರ್ಕೆಟ್ಗೆ ಹೋಗಿದ್ರು, ಕೇಸರಿ ರವೆ ತೊಗೊಂಬ ಅಂತ ಇದ್ದೆ, ಬಟ್ ಅವರು ತಂದಿಲ್ಲ. ಹಾಗಾಗಿ ಬರೀ ಸುಸ್ಲನೇ ಮಾಡ್ದಾಗೈತೆ ನೋಡ್ರಿ. ಇಡ್ಲಿ ಮಾಡಿದ್ವಲ್ಲ ನಾವೆಲ್ಲ ತೊಳೆದು ಹಂಗೆ ಇಟ್ಟ ಒಂಥರ ಬುಳ್ಸದಂಗೆ ಆಗ್ಬಿಡ್ತಾವ್ರಿ. ಯಾವಾಗ ಮಾಡಿದ್ನೆ ಏನೋ ನೆನಪೇ ಇಲ್ಲ ನನಗೆ. ಒಂಥರ ಬೆಳ್ಳ ಬೆಳ್ಳಗಾಗ್ಬಿಟ್ಟಿದ್ವು, ಒಂಥರ ರವೆ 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 ಆದಂಗೆ ಕಟ್ಟಿ ಕಟ್ಟಿ. ನೀಟಾಗಿ ತೊಳೆದು ಆರಿಟ್ಟು ಮುಚ್ಚಿದ್ರೆ ಸ್ವಲ್ಪ ತಳಕೆ ಬರ್ತಾವನ ಅಂತೇಳಿ ಹಂಗೆ ಇಟ್ಟು ನೋಡ್ರಿ. ರಾತ್ರಿನೇ ಇಟ್ಟಿದ್ದೆ, ಏನೋ ಹಂಗೆ ಹೋದದ. ರೂಮ್ನಾಗ ಇರಲಿ ಬಿಡಲಿ, ಫ್ಯಾನ್ ಹಚ್ಚಿ ಬರೋದು ನಮ್ಮ ಯಜಮಾನ್ರದ್ದು ಹ್ಯಾಬಿಟ್ ರೀ. ಅವ್ರು ಪ್ಯಾ ಅವ್ರು ಹಚ್ಚಿದ ಫ್ಯಾನ, ಅವ್ರು ಹಚ್ಚಿದ ಲೈಟ್ಗಳು ನೋಡೋದು, ಬಂದ್ ಮಾಡೋದು, ಚೆಕ್ ಮಾಡೋದು, ನಳಗಳು ಬಂದ್ ಮಾಡೋದು, ಇದು ನನ್ನ ಕೆಲಸ ರೀ ಮನ್ಯಾಗ ಕುತ್ಕೊಂಡು. ಇವತ್ತು ಸ್ಕೂಲ್ನಾಗ ಕಲರ್ ಡ್ರೆಸ್ ಅದಾವಂತ. ಸ್ನೇಹ, ಅದು ಬಿಡು, ತಿನ್ನು ಮೊದಲು. ಓ ಸಾ ರಿಕ್ಷಾ ಬಂದು ನಿಂತ ಮ್ಯಾಗ ಓಡಾಡ್ತೀರಿ ಆಮ್ಯಾಗ.
अजून साडे अकराला मिळते, अर्धा तास टाइम.
ಹ್ಞೂ ಒಂದು ಹತ್ತು ನಿಮಿಷ ಲಗುಟ್ ಮಾಡ್ಕೊಂಡು ಕೂತ್ರೆ ಏನಾಗಲ್ಲ. ಇಬ್ಬರು ಒಂದೇ ಥರ ಮ್ಯಾಚಿಂಗ್ ಇದು ಹಾಕೊಂಡಾರಿ. ಮೊನ್ನೆ ಉಡ್ದಟ್ಟೆಗೆ ತೊಗೊಂಬಂದಿತ್ತಲ್ಲ ಇಬ್ರಿಗೆ ಮ್ಯಾಚಿಂಗ.
अकरा वाजले ते येते तुम्ही. अकरा वाजले.
ಅಯ್ಯ, ಅಲ್ಲಿದು ಉಡ್ದಟ್ನೆ ಉಡ್ದಟ್ಟಿಂದ ಅಲ್ಲಿ ಎಲ್ಲಿ ಸ್ನೇಹ ಇದು?
बर्थडेच आहे.
ಉಡ್ದಟ್ಟಿಂದ ಹಿಂಗೆ ಐತಿಲ್ಲ ಅದನ್ನು. ಹ್ಞೂ ನಿಂದು.
दोन सेम, पण कपडा दुसरं.
ಹ್ಞೂ
त्याचं ऑरेंज, माझं पण ऑरेंज.
ಚಾ ಕಿಟ್ಟಿದ್ದೀನಿ ರೀ ಇವ್ರಿಗೆ. ನಾಷ್ಟ ಪುರ್ಸೊತ್ತಿಗಿರೋದು ಚಾ ಬೇಕು.
तिच्या मारते का तुला?
ಚಾ ಕಿಟ್ಟ ಇಲ್ಲಿ ಬಂದೀನಿ.
तिच्या मारते त्या. हम्म.
ಸೊ ಬರ್ರಿ, ರೂಟ್
ಅಕರ ಆಗಲ್ಲ ನಡಿ. ಮತ್ ಬರಂತಿ ಪಾಂಚ್ ಮಿನಿಟ್ ಹಂಗೆ ಕಳಿಸ್ತಾರ ನೋಡಿ, ಈಗ ಹೇಳ್ತೀನಿ.
ರೂಟೀನ್ ಶುರು ಆಗೈತಿ.
डबा.
ಸೋಮವಾರದ ದಿನದ ಲಾಗ್ ಹೆಂಗಿರುತ್ತೆ ನೋಡೋಣ ಅಂತ ಬರ್ರಿ.
ಮುಂದೆ सांगा करून घे.
ओव्हा नको बाबा, सोडा.
येतंय का सोड.
सव्वा बारा वाजले तवा.
अरे येतंय की तरी नाही आलं तर मी हाय की तर.
ದಮ್ಮಕ್ಕಿ ಫೋನ್ ಹಚ್ಚಿ ಕೇಳ್ತಾಳ, ಆಕಿಗೆ ರೇಟು ತಿಳುವಳಿಕೆ ನಿಮಗಿಲ್ಲ. ರಿಕ್ಷಾ ಲೇಟ್ ಆಗೈತ್ರಿ ಇವತ್ತು, ಪೌಣೆ ಹನ್ನೆರಡು ಆಗೈತಿ ಟೈಮ.
मग फोन घे मम्मी.
ದಿನ ಹನ್ನೊಂದುವರೆ ಒಳಗೆ ಬರೋರು, ಇವತ್ತು ದಿನ ಬಂದಿಲ್ಲ
बाबा काय म्हणून सेव आहे क्षमा माझा.
ರಿಕ್ಷಾ ಮಾಮ. ನೋಡ್ರಿ ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೊಂಡಾಳ ನನ್ನ ಮಗಳು, ಕಲರ್ ಡ್ರೆಸ್ ಹಾಕೊಂಡಾಳ. ನೀ ಯಾಕೆ ಹಂಗೆ ರಿಯಾಕ್ಟ್ ಮಾಡಿದಿ? ಎಷ್ಟು ಕೈ ಅದ ನೋಡಿ ಮಗ. ಇವತ್ತು ನಮ್ಮ ಮನ್ಯಾಗ ಅದ್ಭುತ ಪವಾಡ ನಡಕತ್ತದ್ರಿ ನಮ್ಮ ಯಜಮಾನ್ರಿಗೆ. ಹಂಗ ಅಳಗಾಡಿಸ್ತಾರದನ್ನ ರೀ. ಆ ದೀಪಿಗೆ ಹಚ್ರಿ, the ಉದ್ಕಡ್ಡಿ ಉದಿನ ಕಡ್ಡಿ ಹೆಂಗೆ ಹಚ್ತಿರಲ್ಲ ಹಂಗೆ ದೀಪಿಗೆ ಹಚ್ರಿ. ಆ ದಿನ ಹತ್ತಿಲ್ಲ, ಬರೀ ಬ್ಲ್ಯಾಕ್ ಆಗೈತಿ.
ಆಗ್ತದೆ.
ಹತ್ತಿಲ್ರಿ.
आग आग लागलं तरीच ते.
ಹ್ಞೂ, ಅದಕ್ಕೆ ಹಿಂಗೆ ಬೆಂಕಿ ಬೆಂಕಿ ಕಾಣಿಸ್ಬೇಕು ಹಿಂಗ.
हा, तसं असं कर.
ಸೊಲ್ಲಾಪುರ ಸಿದ್ದರಾಮೇಶ್ವರ ಅವರ ಗುಡಿ ಪೂಜಾರಿ ಅವರಿಗೆ ಇವತ್ತ ಪೂಜೆ ಮಾಡಕ್ಕೆ ಹಚ್ಚಿವ್ರಿ ಮನ್ಯಾಗ. ಇವತ್ತು ಒಂದು ದೊಡ್ಡ ಪವಾಡನೇ ಆಗೈತಿ. ಅವ್ರ ಪೂಜೆ ಮಾಡಿದ್ರಾಗ ನನ್ನ ಅಡ್ಗೆ ಕೆಲಸ ಮುಗ್ದೈತಿ. ಇವತ್ತು ನಮ್ಮ ಮನ್ಯಾಗ ಕೆಟ್ಟ ಸರ್ಕಸ್ ಜೊತೆ ಕಾಮಿಡಿ ಎಲ್ಲ ಐತಿ.
ओ,
लागले चल.
ಹಂಗೆ ಮಾಡ್ತಾರ. ಪಿಲ್ಲೆ ಸಮಯನಾಗತ್ತ ನೋಡ್ರಿ ಅವ್ರು ಮಾಡೋದಕ್ಕೆ.
हम्म.
ಪಿಲ್ಲೆ ಹೇಳಕತ್ತಾನಂದ್ರ ಅದನ್ನು ಅದು ಎಲ್ಲ ಮನಿ ಎಲ್ಲ ತೋರಿಸ್ರಿ, ಹಿಡೀರಿ ಅದನ್ನ.
लागलं. ए लागले ते
असं असं करा.
ಎಲ್ಲ ಕಡೆ ತೋರಿಸ್ರಿ.
गेला रे गेला.
ಶ್ರಾವಣ ಸೋಮವಾರ ಅದ ಇವತ್ತು ಮೊದಲ. ಹಾಂ
हा.
हम्म. पूर्ण घराला करा हो पप्पा.
ಹಾಂ ಇವತ್ತ ನಮ್ಮ ನಮ್ಮ ಜಗಲಿ ಮ್ಯಾಗಿನ ದೇವರೆಲ್ಲ ನಶೀಬ್
दिखा इथं करते का घराला करते येडा बेडा आहेस काय?
हो तुम्ही येणार पप्पा.
ಮಾಡ್ಯಾವ, ಹೌದಿಲ್ರಿ?
ते बंद करे.
ನಮ್ಮ ಯಜಮಾನ್ರ ಡೈಲಾಗ್ ರೀ ಇದು. ಅವ್ರ ಕಡೆಯಿಂದ ಪೂಜೆ ಮಾಡಿಸ್ಕೋಬೇಕಂದ್ರೆ ದೇವರೆಲ್ಲ ಪೂ ಪುಣ್ಯ ಮಾಡಿರ್ತಾವಂತ್ರಿ ನೋಡ್ರಿ. ಹಾ ಅಲೆ ಅಲೆ ಯಪ್ಪ ಯಪ್ಪ, ಪೂಜೆ ಮಾಡಿದ್ರೆ ಹೆಂಗೆ ಮಾಡ್ತಾರೆ ನೋಡ್ರಿ. ಈಗ ಇಲ್ಲೆಲ್ಲ ಹಚ್ಚಿರ್ತಾರೆ ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ರಿ ಹೆಂಗೆ ಕರಗ್ ಮಾಡ್ಯಾರ. ನಾಲ್ಕು ದಿನ ಆಯಿತು, ಎರಡು ದಿನ ದೇವ್ರು ತೊಳ್ದಾರ, ಎರಡು ದಿನ ದೇವ್ರು ತೊಳ್ದಿಲ್ಲ. ಅರ್ಬಿ ಎಲ್ಲ ಲಂಗ ಆಗ್ತಾ. ಅಯ್ಯೋ ನನ್ನ ಕತಿಯ. ಇಲ್ಲೆಲ್ಲ ನೋಡ್ರಿ, ಅದನ್ನ ಹಿಂಗೆ ಬತ್ತಿ ಇಚ್ಚಕ್ತಾರಲ್ರಿ, ಅದನ್ನ ಹಿಂಗೆ ಹೋಗಿ ಸೀಕಿನ ಕೈ ತೊಳ್ಕೊಳಂಗಿಲ್ಲ. ಅಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹಚ್ಚಾರ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ಮಾಡ್ಯಾರ ನೋಡ್ರಿ. ಇಲ್ಲಿ ಹಿಂಗತಿ ಹಿಂಗೆ ವರ್ಷಾರ, ಇಲ್ಲಿ ವರ್ಷಾರ ಬತ್ತಿ ಇಚ್ಚಿಗಿ. ಯಪ್ಪ ದೇವ್ರಿ, ಏನು ಮಾಡ್ತೀರಿ? ಈ ಥರ ಅದಾರ ನಮ್ಮ ಯಜಮಾನ್ರು. ನುಗ್ಗಿಕಾಯಿ ತೊಗೊಂಬಂದಾರಿ, ನುಗ್ಗಿಕಾಯಿ ಸಾಂಬಾರು ಮಾಡ್ಬೇಕು. ದೇವ್ರ ಜಗಲಿ ಮ್ಯಾಗ ಹೂವು ತೆಗೆದು ಇಲ್ಲೇ ಸೈಡಿಗೆ ಇಟ್ಟಾರ. ಕೊತ್ತಂಬರಿನ ಸೋಸಿ ತೊಳೆದು ರಾತ್ರಿ ಇಟ್ಟಿದ್ವಲ್ರಿ, ಅದನ್ನ ಈಗ ತೆಗೆದು ಹಾಳಿ ಒಳಗೆ ಹಾಕಿಟ್ಟಿನಿ. ಬಾಟ ಇದು ಬೆಂಡೆಕಾಯಿ ಪಲ್ಯ ಮಾಡ್ದೀನಿ ರೀ. ಚಪಾತಿ ಮಾಡಿ ಅದ ಹಂಚಿನೊಳಗೆ ಬೆಂಡೆಕಾಯಿ ಹುರಿದು ಉಳ್ಳಾಗಡ್ಡೆ ಉಪ್ಪು ಖಾರ ಅರ್ಶಿಣ ಪುಡಿ ಹಾಕಿ ತಿರುವಿನ ರೀ. ಈಗಿನ ಇಷ್ಟು ಬಾಂಡೆಗಳು ಅದಾವ, ತೆಗೆದಿಡ್ಬೇಕು. ಇದು ಒಂದು ಸ್ವಲ್ಪ ಹಸನು ಮಾಡ್ಬೇಕು ರೀ ಇವನ್ನ. ನೀರು ಸಣ್ಣ ಆಗ್ಯಾವ್ರಿ. ಮನೆ ಕೆಲಸ ಮಾಡ್ಬೇಕು. ಇವ್ರು ಹೊಸ ಚಪ್ಪಲ್ ಹಾಕ್ಕೊಂಡಿಗ್ಯಾರ ಇಬ್ಬರು ಮಕ್ಳು ಇವತ್ತು. ಅವ್ರ ಪಪ್ಪ ಮನ್ಯಾಗ ಅದಾರ. ಇವತ್ತೇನು ಅವ್ರಿಗೆ ಮುಂಜೆ ಸುಟ್ಟು ಮೂರು ಮಂದಿ ಸೇರಿ ನನಗೆ ಹುಚ್ಚು ಬಿಡಿಸ್ದಂಗೆ ಮಾಡ್ತಾರ. ಬಾಯ್ ಪಿಲು. ಹಾಂ ಬಾಯ್. ಇವತ್ತು ಇವತ್ತು छान काढलं मेहंदी, तुम्हीच काढलं ना? ಹಾಂ छान आहे. ಸೊ ಬಿಸಿಲು ಬಿದ್ದೈತೆ ನೋಡ್ರಿ ಫ್ರೆಂಡ್ಸ. ಸ್ನೇನ್ ಮೆಹಂದಿ ತೋರ್ಸದ ನೆನಪಲ್ಲ ಇಲ್ರಿ. ಚೆನ್ನಾಗಿ ಬಿಸಿಲು ಬಿದ್ದೈತಿ, ಭಾರಿ ಅಂತ ಅನ್ನಿಸ್ತದ ನೋಡ್ರಿ ಇವತ್ತಂತ್ರ. ಖುಷಿನೋ ಖುಷಿ. ನಾನು ಜಳಕ ಮಾಡಿ ಬಂದೆ ನೋಡ್ರಿ. ಒಮ್ಮೆಲೆ ಒಗ್ಗರಣಿದ್ದು ಒಗ್ಗರಣೆ ಒಗೆದು ಮೈ ತಕೊಂಡು ಬಚ್ಚಲ ತೆಕ್ಕಿ ಒಮ್ಮೆ ಕಡೆಗೆ ಆಯ್ತು ನೋಡ್ರಿ. ಮತ್ತು ಇಷ್ಟು ಬಾಂಡೆಗಳು ಬಿದ್ದಾವ, ಎರಡೆರಡು ಎರಡೆರಡು ತಿಕ್ತೀನಿ ಅಂತಂದ್ರೂ ಬೆಳಗ್ಗೆ ಕೆಲ್ಸಿನೊಳಗೆ ಒಮ್ಮೆ ಬಾಂಡೆ ಆಗೋದೇ ಇಲ್ಲ. ಈ ಸದ್ಯಕ್ಕೆ ಒಂಥರ ಅಸುಸ್ತದಂಗೆ ಅಂತ ಅನ್ಸಕತ್ಬಿಟ್ಟೈತ್ರಿ. ಹಿಂಗಾಗಿ ಅಡಿಗೆನೂ ಆಗೈತ್ರಿ ಫ್ರೆಂಡ್ಸ. ಆದ್ರೆ ಸಾರು ಇನ್ನೂ ಸ್ವಲ್ಪ ಕುದಿಬೇಕು. ಆ ಗ್ಯಾಪ್ನೊಳಗೆ ಇಲ್ಲೇ ನಿಂತೀನಿ. ಒಬ್ರು ಸಿಸ್ಟರ್ ಕಾಲ್ ಮಾಡಿದ್ರೆ, ನಮ್ಮ ಸಬ್ಸ್ಕ್ರೈಬರ್ ಅಂತ, ನಮ್ಮ ಪರಿಚಯ ಇರೋರ ಕಡೆಯಿಂದ ಇಂಡಿಯಿಂದ ಮಾಡಿದ್ದಾರೆ, ವಿಜಯಲಕ್ಷ್ಮಿ ಸಿಸ್ಟರ್ ಅಂತೇಳಿ. ಅವ್ರ ಪ್ರೆಗ್ನೆನ್ಸಿ ಟೈಮ್ದಾಗ ಅವ್ರ ಮನೆಗೆ ಹೋಗಿದ್ವಿ, ನಾಲ್ಕು ದೊಡ್ಡದನವರು ಇಂಡಿ ಒಳಗೆ ಅದಾರ. ಮತ್ತು ಅವ್ರು ಫೋನ್ ಮಾಡಿದರು, ಮತ್ತು ಹಂಗೆ ಅವ್ರ ಜೊತೆಗೆ ಮಾತಾಡಿಕೊಂಡು ಮತ್ತಿಷ್ಟು ಕೆಲಸಗಳನ್ನ ಮಾಡ್ಕೊಂಡೆ ನೋಡಿರಿ ಫ್ರೆಂಡ್ಸ. ಖುಷಿ ಆಗ್ತದೆ. Thank you sister, ನೀವು ವಿಡಿಯೋ ನೋಡಕತ್ತಿದ್ರೆ ನಿಮ್ಮ ಕಾಲ್ ಬಂದಾದ್ಮ್ಯಾಗ ಸ್ವಲ್ಪ ಕೆಲಸ ಅದನ್ನೆಲ್ಲ ಮಾಡ್ಕೊಂಡು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಸೊ thank you, ಇದೇ ಥರ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇರಿ ನಮ್ಮ ಮಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅನ್ನ ಮಾಡೀನಿ ರೀ, ರೇಷನ್ ಅಕ್ಕಿ ಅನ್ನ ಮಾಡೀನಿ. ಚಲೋ ಅಕ್ಕಿ ಕಲಸಿಗೆವ ಈಗ ಒಂದನೇ ತಾರೀಕಿಗೆ ತರ್ತಾರೆ ಮಾಲ. ಒಂದು ಎರಡು ದಿನ ಹೆಂಗಾರ ಮಾಡಿದ್ರೆ ಆಯ್ತು. ರೇಷನ್ ಅಕ್ಕಿ ಏನು ಉಣೋದು ಕೆಟ್ಟಿಲ್ಲ ರೀ. ಸಣ್ಣವ್ರಿಂದ ನಮ್ಗೆ ಅದು ಸಿಕ್ಕಿದ್ದಿಲ್ಲ. ಅದ್ರ ಸಂಬಂಧ ನಮ್ಗೆ ನಾಲ್ಕು ವರ್ಷಕ್ಕೆ ಯಾ ಆರು ವರ್ಷ ಆಗೈತೆ ಅಂತೇಳಿ ನಮ್ಮ ಸಾಲಿಗೆ ಹಚ್ಚಿಬಿಟ್ಲು. ಪರಿಸ್ಥಿತಿ ದೇವ್ರ ಅವಾಗ ಅದೇ ಅಕ್ಕಿ ಗೋಧಿ ಸಂಬಂಧನೇ ಅದೇ ಸಿಗ್ತಿದ್ದಿಲ್ಲ ಅಂತೇಳಿ ಆ ಥರ ಆಯ್ತು. ಎರಡೆರಡು ವರ್ಷ ಮುಂಚೆಕನೇ ಹಚ್ಬಿಟ್ಲು. ಈಗ ಒಮ್ಮೊಮ್ಮೆ ಅದೇ ಅಕ್ಕಿ ಗೋಧಿ ಒಲ್ಲೆ ನಂಗೆ ಅನ್ಸ್ಬಿಡ್ತೈತಲ್ರಿ ಫ್ರೆಂಡ್ಸ್. ಹೆಂಗಿರುತ್ತೆ ನೋಡ್ರಿ ಕಾಲು. ಅದಕ್ಕೆ ಹೇಳೋದು, ಜೀವನ ಅಂದ್ರೆ ಒಂದು ತಕ್ಕಡಿ ಇದ್ದಂಗೆ. ಯಾವಾಗ ಯಾವ ತಕ್ಕಡಿ ಮ್ಯಾಗ ಹೋಗುತ್ತೆ, ಯಾವಾಗ ಯಾವ ತಕ್ಕಡಿ ತಳಗೆ ಬರ್ತಾ ಹೇಳೋಕ್ಕಾಗಂಗಿಲ್ಲ. ಸೊ ಜೀವನ ಆದ್ರೆ ಯಾವತ್ತಿಗೂ ಸೊಕ್ಕ ಅನ್ನೋದು ಬರಾಕ ಹೋಗ್ಬಾರ್ದು ಫ್ರೆಂಡ್ಸ್. ಜೀವನದೊಳಗೆ ಎಲ್ಲ ಬರಬೇಕು, ಸಿರಿ ಸಂಪತ್ತು, ನಾವು ಅನ್ಕೊಂಡಿದ್ದ ಕನಸು ನನಸಾಗೋದು, ಇವೆಲ್ಲ ಓಕೆ. ಇವೆಲ್ಲರ ಜೊತೆಗೆ ಸೊಕ್ಕ ಅನ್ನೋದೇನು ಬರಕ್ಕೆ ಹೋಗ್ಬಾರ್ದ್ರಿ. ನಾನು ಅರ್ಥ ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ, ನಾನು ನೋಡ್ತಿರ್ಬೋದು ನೀವು ಈಗಂತೂ ವೀಡಿಯೋ ಮಾಡಿ ನಾನು ಐದು ವರ್ಷ ಆಗಕ್ಕೆ ಬಂತು. ಅವಾಗಿದ್ದಾಗ ಹೆಂಗೆ ಅದೀನಿ, ಈಗೂ ಹಂಗೆ ಇದೀನಿ. ನಮ್ಮ ಹಳೆ ಮನೆ ಇದ್ದಾಗ ಹಂಗೆ ಅದೀನಿ, ಬಾಡಿಗೆ ಮನ್ಯಾಗ ಹಂಗೆ ಅದೀನಿ, ಸದ್ಯಕ್ಕೂ ಹಂಗೆ ಅದೀನಿ. ಹೇಳಕ್ಕಂದ್ರೆ ಮೊದ್ಲಿನ್ಕಿನ್ನ ಸಿಂಪಲ್ ಥರನೇ ಇರೋಕೆ ಇಷ್ಟಪಡ್ತೀನಿ. ಇನ್ನು ಹಳೆ ಮನೆ ಇದ್ದಾಗ ಇನ್ನೂ ಅವಾಗ ಅಷ್ಟು ನನ್ನ ಪೇಮೆಂಟ್ ಅದೇನೂ ಗ್ರೋತ್ ಆಗಿರಲಿಲ್ಲ. ಆವಾಗ ಚ ಇದು ಒಂದು ಸ್ವಲ್ಪ ಫ್ಯಾನ್ಸಿ ಥರ ಹಂಗೆ ಹಿಂಗೆ ಇರ್ತಿದ್ದೆ. ಈಗಂತೂ ಫುಲ್ ಹಳ್ಳಿ ಗಮಾರ್ಕಿನ್ನ ಗಮಾರ್ ಆದಂಗೆ ಆಗ್ಬಿಟ್ಟಿನಿ. ಎಲ್ಲರೂ ಬೈತಿರ್ತಾರೆ. ವೀಡಿಯೋ ಮಾಡ್ತಿರ್ತೀವಿ, ಸ್ವಲ್ಪ ಮ್ಯಾ ಮಸ್ತಾಗಿ ರೆಡಿ ಗಿಡಿಯಾಗಿ ಮೇಕಪ್ ಗಿಕಪ್ ಮಾಡ್ಕೊಂಡು ಮಾಡಕ್ಕೆ ಬರಲ್ಲನ ಅಂತೇಳಿ ಹಂಗೆ ಅನಿಸ್ತದ್ರಿ ಯಾವಾಗಾರ ಒಮ್ಮೆ ನೋಡೋರಿಗೆ. ಬಟ್ ಡೈಲಿ ಹೆಂಗಿರುತ್ತೆ ನಮ್ಮ ಲೈಫನ್ನು ಅದನ್ನ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ರೇಷನ್ ಅಕ್ಕಿ ಅನ್ನ ಬ್ಯಾಳೆ ಸಾರು ಮಸ್ತ್ ಇರುತ್ತೆ ರೀ ಊಟ ಮಾಡೋಕೆ. ಆದ್ರೆ ಬಿಸಿ ಬಿಸಿದ ಊಟ ಮಾಡಬೇಕು. ಸಾರನ್ನು ಆಗೈತೆ ನೋಡಿರಿ, ಆ ಕಡೆ ಅನ್ನ ಆಗೈತೆ, ಈ ಕಡೆ ಒಂದು ಬೊಗಣಿ ಸಾರು ಮಾಡೀನಿ. ಇನ್ನೊಂದು ಸ್ವಲ್ಪ ಕುದೀಲಿ. ನುಗ್ಗಿಕಾಯಿ ಸಾರು ನೋಡಿರಿ, ಯಾ ಪರಿ ರಂಜಕದಂಗೆ ಆಗೈತೆ ನೋಡಿರಿ ಸಾರು. ಕಾಯಿಪಲ್ಲೆ ತೊಗೊಂಬಂದಿದ್ರು ಮಸ್ತಾಗಿ ಜವರಿ ಒಂದು ಎರಡು ಮೂರು ಟಮಟೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಹುಂಚಿ ಹುಳಿ, ಬೆಲ್ಲ, ನುಗ್ಗಿಕಾಯಿ, ಬ್ಯಾಳಿ ಎಲ್ಲ ಮಸಾಲೆ ಸಾ ಖಾರ ಹಾಕಿ ಮಾಡೀನಿ ರೀ. ಇನ್ನೊಂದು ಸ್ವಲ್ಪ ಕುದೀಲಿ, ಇನ್ನೊಂದು ಸ್ವಲ್ಪ ಮೆತ್ತಗಲ್ರಿ ನುಗ್ಗಿಕಾಯಿ. ಈ ಕಡೆ ಅನ್ನನೂ ಕೂಡ ಬಂದ್ ಮಾಡ್ತೀನಿ.
ಶ್ರೀಖಂಡ ತೊಗೊಂಡು ಬಂದರ. ಯಾರ್ಯಾರ ಕಡೆ ಶ್ರೀಖಂಡ ಸಿಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ ನೋಡ್ರಿ. ಅದಕ್ಕೆ ನಾನು ಒಂದು ಬಟ್ಲಾನ ಹಾಕೊಂಡು ತಿಂದ್ರಾಯ್ತು ಅಂತೇಳಿ. ಪಿಲ್ಯ ಇದ್ರ ತೊಗೊಂಬ ಅಂತ ಹೇಳಿದೇನೆ ರೀ ಯಜಮಾನ್ರಿಗೆ. ಏನಪ್ಪ ಬೂಂದಿ ಲಾಡು ಅಂದ್ರೆ ನನ್ನ ಮಗನಿಗೆ ಪಂಚ ಪ್ರಾಣ ನೋಡ್ರಿ. ಪಿಲ್ಯ ಬೂಂದಿ ಲಾಡು ಅಂದ್ರೆ ಅಷ್ಟು ಇಷ್ಟಪಡ್ತಾನ, ಅವ್ನ ಫೇವ್ರೇಟ್ ಅವನಿಗೆ. ಹಾಗಾಗಿ ತೊಗೊಂಡು ಬಂದಾರ ನೋಡ್ರಿ. ಐದು ತೊಗೊಂಡು ಬಂದು ಐದು ಬಂದಿದ್ದು. ಅದ್ರೊಳಗೆ ಏನೈತಿ ಒಂದು ತಿಂದ ನಮ್ಮ ಪಿಲ್ಯ. ಇವತ್ತು ಶ್ರಾವಣ ಸೋಮವಾರ ಅಲ್ಲ, ಒಂದು ಸ್ವಲ್ಪ ಸ್ವೀಟ್ ಇರಲಿ ಅಂತೇಳಿ ತರಿಸೀನಿ. ಅದು ಒಂದು ಪಾವು ಕಿಲೋ, ಇದೊಂದು ಪಾವು ಕಿಲೋ. ಈಗ ಒಂದು ಸ್ವಲ್ಪ ಇದು ಕುದೀಲಿ, ಆರಾಮ್ ಶ್ರೀ ಕುಂತ ಇದ್ರ ಶ್ರೀಖಂಡ್ ತಿಂತೀನಿ ಅಂತ ತಿಂತೀನಿ.
ಇದ್ರಾಗೆ ಬಾಜು ಕೊಡ್ರಿ ಮೌಶಿ.
ಫ್ರೆಂಡ್ಸ, ಒಮ್ಮೆ ಅಚಾನಕ್ಕಾಗಿ ರೆಡಿಯಾಗಿ ಬಂದೀವ್ರಿ. ಎಲ್ಲಿಗೆ ಬಂದೀವಿ ಅಂತಂದ್ರೆ ಈ ಸದ್ಯಕ್ಕೆ ನಮ್ಮ ದೀಪಕ್ ಅವರ ಮನೆಯ ಗೃಹ ಪ್ರವೇಶ ಐತಿ. ಹಂಗಾಗಿ ಒಬ್ಬಾಕಿ ನಡಿ ಹೋಗೋ ಹೇಳಿ ಬರಮಂತಂದ್ರು. ಎಲ್ರಿಗೂ ಇನ್ವೈಟ್ ಮಾಡಕ್ಕೆ ಬಂದೀವಿ ನೋಡ್ರಿ. ನಾನು ಮತ್ತು ದೀಪಕ್ಕ ಇಲ್ಲಿ ಫೋರ್ತ್ ಪ್ಲಾಟ್ದಾಗ ಆಂಟಿಯರ್ ಮನೆಗೆ ಹೇಳಕ್ಕೆ ಬಂದೀವಿ. ಅವರು ನೋಡ್ರಿ ಪೂಜೆ ಮಾಡ್ಯಾರ, ಸತ್ಯನಾರಾಯಣ ಪೂಜೆ. ಪ್ರಸಾದಕ್ಕೆ ಬಂದಂಗೆ ಐತಿ ನೋಡ್ರಿ ಫ್ರೆಂಡ್ಸ್, ನಮ್ಗೆ ಗೊತ್ತಿಲ್ಲ. ಅವರು ಮನ್ಯಾಗನೇ ಮನೆ ಪೂರ್ತಿಯಾಗಿ ಮಾಡಿದಾರ. ಎಲ್ಲ ಪ್ರಸಾದ ಸಿಗ್ಬೇಕಂದ್ರೆ ನಸೀಬ ನೋಡ್ರಿ.
ಅಂತ ಕಲ ಕಲ ಜಾಸ್ತಿ ಹೋತೆ.
ಇದೇ ಆಂಟಿಯರ್ದು ನೋಡ್ರಿ. ಏ ಆಂಟಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಬಂದಿಲ್ಲ.
ಇದೇ ಆಂಟಿಯರ್ ಮನಿ ನೋಡ್ರಿ. ಹೇಳಕ್ ಬಂದೀವಿ ನಾವೀಗ. ಈ ಥರ ಪೂಜೆ ಮಾಡ್ಸ್ಯಾರ ನೋಡ್ರಿ.
ಇಲ್ಲೇ ನಾಲ್ಕು ಪಂಚಮಿ ಆಯ್ತು ನಂದು.
ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಕರ್ದಂಡ್ ಚೂಡ ಎಲ್ಲಾನೇ ಆಯ್ತು.
ಅದೇ ಏನೋ ಗೊತ್ತಿದಲ್ಲ, ನಾನು ಏನು ಮಾಡಿಲ್ರಿಪ್ಪ.
ತಿನ್ನಕ್ಕೆ ಕೊಟ್ಟಿದ್ದ
ಅಂಟು ಮಾಡಿದ್ರಂತ್ರಿ ಪಾಪ, ಕೊಟ್ಟಾರ ಟೇಸ್ಟ್ ನೋಡಂತೇಳಿ.
ಇದ್ರಾಗ ಎರಡು ಕರ್ದಾಂಡ್ರೆ ಇಡ್ತೀನಿ ಫೋಟೋ ತೆಗ್ಯಾಕ.
ಮತ್ತೆ ಚೂಡ ತಿಂದಿ ಬಿಡ್ರಿ, ಹೊಟ್ಟೆ ಹೋಗೈತಿ ನೋಡ್ರಿ. ಎಲ್ಲ ನೀವು ಕನ್ನಡ ಸೀರಿಯಲ್ಲ ನೋಡ್ತೀರಿ
ಸಾಕ್ರಿ.
ಹೊರಗೆ ಬರ್ತದ ತೋರಿ
ಮಕ್ಳಿಗೆ ಹಂಗೆ ಓದ್ತಾರೆ ಓದ್ತಾರೆ. ಕರ್ದಂಟು ಚೂಡ ನೋಡ್ರಿ.
ತೋರಿ
ಕರ್ದಂಟು ಬಾ ಬಾರಿ ಮಾಡ್ಯಾರ್ರಿ, ಮಸ್ತ್ ಅಯ್ಯೋ.
ತೋರಿ ಚಂದ ಹ್ಞೂ ಅಟ್ಟೆ ಒಂದು ಜನ ತಟ್ಟಲ್ ಬಿ ಅಲ್ರಿ, ಅದಕ್ಕೆ ಚಲ್ಕನ ಇದು ಮಾಡಿ.
ಹ್ಮ್ ಬರ್ಪಿ ಆದಂಗ ಅಯ್ಯೋ. ಹ್ಮ್ ನನಗ ಒಂದಿನ ಮಾಡ್ಕೊಡ್ರಿ ಆಂಟಿ,
ಹಾಂ, ಯಾಕಂದ್ರೆ
ರೆಸಿಪಿನ ಮಾಡಾಕ್ತೀವಂತ್ರಿ ಆಂಟಿ. ಕರ್ದಂಟು ಮಸ್ತ್ ಮಾಡ್ಯಾರ, ನಮ್ಮ ಮಮ್ಮಿ ಮಾಡ್ದಂಗೆ ಮಾಡ್ಯಾರ್ರಿ.
ಹ್ಮ್ ಚೂಡ ಚಲೋ
ಅವನ್ ಹಿಂಗೆ ಮಾಡ್ತಾರ ಮಮ್ಮಿ.
ಮಸ್ತ್ ಆಗ್ಯಾವ ಮೈಸೂರು ಪಾಕ್.
ಇದು ಕಣ್ಣಿನ ಆಪ್ರೇಷನ್ ಅದವ್ರಿಗೆ.
ಸಾಕ್ರಿ, ಚೂಡ ತೋತೀನಿ. ರುಚಿ ಭಾಳ ಹೋಗಲ್ರಿ ನಂಗ ಮೌಶಿ.
ಆಯ್ತು, ಪಂಚಮಿ ಇಲ್ಲೇ ಆಯ್ತು.
ಹೆಸ್ ಹೆಸ್ರಿನ ಲಾಡು ಅದು, ಹೆಸ್ರಿನ ಲಾಡು ತಿನ್ನ.
ಥೋಡೆ ರುಚಿ ಹೋಗಲ್ಲ, ಭಾಳ ಆಗ್ತದ ಇದು ಬಿ.
ಅರ್ಧ ಅದಕ್ಕೆ ಇಟ್ಟೆ ಕೊಟ್ಟಿಲ್ಲ, ಭಾಳ ಕೊಟ್ಟಿಲ್ಲ, ಅಟ್ಟೆ ತಿನ್ನ. ಅದು ತಿಂದು ನೋಡ್ರಿ, ಅದು ಅದು ತಿಂದು ನೋಡ್ರಿ, ಹೋಲಿಲ್ಲ ಅಂದ್ರೆ ಮತ್ತೆ ತೋತ ನಾ ತೆಗಿತ ನಂದು ಉಪವಾಸ ಉಪವಾಸ ಸೋಮವಾರ
ನೀವು ನಮ್ ಕೂಡ ತಿನ್ರಿ. ಏ, ನೋಡ್ರಿ, ತೋರಿಲ್ಲ.
ಸಾಕು ಬಿಡ್ರಿ, ಇನ್ನ ಎಷ್ಟು ವರ್ಷ ಅಂತ ಮಾಡ್ತೀರಿ?
ನಾ ನಾ ಊಟನೇ ಮಾಡಲ್ರಿ ಸೋಮವಾರ ದಿವಸ.
ಇನ್ನ ಹಂಗೆ ಮಾಡ್ತಾರತ್ ನೋಡ್ರಿ ಆಂಟಿ ಪಾಪ.
ಅದು ಅವರಿಗೆ ಕರ್ನಾಟಕ ಅದು ಪುಟಾಣಿ ತಿನ್ನಂಗಿಲ್ಲ ಅಂತ ಹೇಳಿ ಅವ್ರಿಗೆ ಹಸಿರು ಉಂಡೆ ಮಾಡೀನಿ.
ಹಾ
ಎಲ್ಲ ಒಂದು ಎರಡು ಎರಡು ಶಾಂಪಲ್ ನೋಡ.
ಹ್ಮ್
ಅತ್ತಿಗೆ ದರಿದ್ ಹೆಂಗಿರ್ಬೇಕು ಎಲ್ಲರೂ.
ಅತ್ತಿಗೆದೇರಿ ಏ ಇಲ್ರಿವ, ನಾವ್ ಅತ್ತಿಗೆದೇರಿ ಇಲ್ಲ, ನಾವು ಮಕ್ಕಳದೇರಿದ್ದೇವು.
ಹ್ಞೂ ಮತ್ತೆ
ಪೊರಿಗಳಿದ್ದೇವ್ ನಾವು.
ಏನಿದ್ರು ಸೋಯ್ ಯಾಕೈತಿ ಮುಗಸಲ ಅಡುಗೆ ಕಸ झालं चांगलं
ತಗೋರಿ. ನಮ್ ಕಡೆಗ ಪಂಚಮಿ ಭಾಳ ಚಂದ ಮಾಡ್ತಾರ್ರಿ ಇವ್ರು. ನಮ್ ಕರ್ನಾಟಕದ ಪದ್ಧತಿನೇ ಮಾಡ್ಯಾರ ನೋಡ್ರಿ, ಉಂಡಿ ಪಾಂಡಿ ಎಲ್ಲಾನು.
ನಾ ಇಲ್ಲ, ಉಂಡಿ ನಾ ಪಂಚಮಿಗೆ ಮಾಡೀನಿ ರೀ, ಅವ್ರ ದರ್ಶನ
ಕಾಕನ್ ಸಲ.
ಮಾಡಿಲ್ರಿ?
ಮಾಡಿ ಅವ್ರ ದರ್ಶನ ಮಾಡೀನಿ ರೀ.
ಇಲ್ಲ, ಕರೆ ಹಬ್ಬದ ಟೈಮಿನ್ಯಾಗ ನಮ್ಗೆ ಕರ್ನಾಟಕದ ಪದ್ಧತಿ ನೋಡ್ದಂಗ ಆತು.
ಮತ್ತು ಕರ್ನಾಟಕ ಏನದ ಅಟ್ಟೆ ಒಂದು ಗ್ಲಾಸಂದು ದೇವ್ರಿಗೆ.
ಈಗ ನೋಡ್ರಿ, ಹಾಯ್ ಮಾಡ್ರಿ ಎಲ್ಲರಿಗೆ.
ಹಾಯ್ ಬಾಯ್. ಅದು ಹೆಸರು ಉಂಡಿ ನೋಡ್ರಿ ಹೆಂಗೆ
ನೋಡ್ತೇವ್ರಿ, ಟೇಸ್ಟ್ ನೋಡ್ತೀವಿ ಎಲ್ಲ. ಹೆಸರು ಉಂಡಿ ಮತ್ತು ಅಂಟ ಚೋಡ ಮಾಡ್ಯದಾರ ಅಂಟಿ.
ನೋಡಿ.
ಸೊ ಬರ್ರಿ ಟೇಸ್ಟ್ ನೋಡಿ. ಮತ್ತು ಇನ್ನ ಬೇರೆ ಕಡೆ ಹೇಳೋದೈತ್ರಿ. ಈಗ ಅಂಟಿ ಕುಂದ್ರಸ್ಕೊಂಡ್ ಕೂತ್ ಬಿಟ್ರ ನಮಗ, ನಾವು ಒತ್ತು ಮುಣಿಗ್ ಬಂದೀವಿ.
ಹಾಂ, ಯಾರು ಮಾತಾಡ್ಲಿಕತ್ತೀರಿ? ಹ್ಞೂ, ವಿಡಿಯೋ ಮಾಡ್ಕೊಳಕತ್ತೀರಿ?
ವಿಡಿಯೋ ಮಾಡಾತೇವ್ರಿ. ಅಂಟಿಯರ್ ಮನಿಗೆ ಬಂದ ಒಮ್ಮೆ ನಾವು ಅರ್ಜೆಂಟಾಗಿ ರೆಡಿಯಾಗಿ ಬಂದೀವಿ ನೋಡ್ರಿ. ನೆಟ್ ಬಡ್ಕೋತಾರ ಪಾಪ.
ಚಂದ ಆಗ್ಯದ್ರಿ. ಹಾಂ,
ಮಸ್ತಿಗ ನನ್ಗೆ ಕರ್ದಂಟ್ ಭಾಳ ಇಷ್ಟ ಆಗ್ಯದ್ರಿ. ನಮ್ಮ ಮಮ್ಮಿನ ಹಿಂಗೆ ಮಾಡ್ತಾರೆ ನಿಮಗೆ.
ಹೆಂಗ್ರಿ?
ಕರೆ ಒಂದಿನ ಮಾಡ್ಕೊಡ್ಕೋತ್ರಿ, ಪುಟಾಣಿ ಸಕ್ಕರೆ ಇದು ಮಾಡಿಡ್ದ.
ಯಾ
ಓಕೆ ಫ್ರೆಂಡ್ಸ್, ಇದಿಷ್ಟಿಂದ ಆಮೇಲೆ ನೆಕ್ಸ್ಟ್ ಮನೆಗೆ ಹೋಗೋದು.
ಹಾಯ್ ಎಲ್ಲರಿಗೆ, ಹಾಯ್ ಯಾರಿದ್ದವ್ರಿಗೆ ಬರ್ರಿ, ನೀವು ಬೇಕಾದಂತ ಚೂಡ ತಿಂದು ಹೋಗಾಕತ್ರಿ.
ನೋಡ್ರಿ ಅಂಟಿ ಕರೆಯಕತ್ತಾರ, ಬರ್ರಿ ಇಲ್ಲೇ ಸಮೀಪ ಇದ್ದಾರ. ಫ್ರೆಂಡ್ಸ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ರೀ, ಅದು ಒಳ್ಳೆ ರೀ ಅಪ್ಲೋಡ್ ಮಾಡಿರಿ ಅಂತಲೇ ಕಮೆಂಟ್ ಹಾಕಿದ್ರು. ಸೊ ತುಂಬ ಜನರು ನೋಡಿದ್ರಿ. ಆದ್ರೆ ಆ ವಿಡಿಯೋ ರೀ ಅಪ್ಲೋಡ್ ಆಗಿದ್ದಲ್ರಿ. ಬಟ್ ನಾನು ಸ್ವಲ್ಪ ವಿಲೇಜ್ ಸ್ಟೈಲ್ ಥರ ಸ್ವಲ್ಪ ವಿಡಿಯೋ ಮಾಡ್ಬೇಕು ಅಂತೇನೋ ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೆ. ಒಂದೇ ಮೊಬೈಲ್ದಾಗ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದು ನನಗೆ ಇನ್ನೊಂದು ಮೊಬೈಲ್ ರಿಪೇರಿ ಮಾಡಿಸಿ ಅದ್ರೊಳಗೆ ಇದನ್ನು ಅಪ್ಲೋಡ್ ಮಾಡ್ಬೇಕಂತಲೇ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನು ಇದೇ ಮೊಬೈಲ್ದಾಗ ವೀಡಿಯೋ ಮಾಡ್ಕೊಂಡಿದ್ದೆ, ಇದ್ರಾಗ ಅದಾವು. ಸೊ ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಿದ್ರೆ ಆಯಿತು ಅಂತೇಳಿ ನಾನು ನಿನ್ನೆ ಹಾಕಿರುವಂಥ ವೀಡಿಯೋನ ಅಪ್ಲೋಡ್ ಮಾಡೀನಿ ರೀ. ಒಬ್ಬರು ಸಿಸ್ಟರು ಹಳೆ ವೀಡಿಯೋ ಹಾಕಿ ಬಕ್ರ ಮಾಡ್ತಿದ್ದೀರಾ ಅಂತಂದರೆ ನಾನು ಟೈಟಲ್ಲೇ ಹಂಗೆ ಹಾಕಿದ್ನಿ, ಆ ಕಾರಣಕ್ಕಾಗಿ ಆ ಥರ ಕಮೆಂಟ್ ಹಾಕಿರ್ಬೋದು ಅಂತ ಅನ್ಕೊತೀನಿ. ಮತ್ತು ಸೊ ಆ ವೀಡಿಯೋನ ಆ ಊರನ್ನ ವೀಡಿಯೋಗಳು ಎಲ್ಲರೂ ಇಷ್ಟಪಡ್ತೀರಿ. ಸೊ ಅದು ಕ್ಲಿಪ್ಪಿಂಗ್ಸ ಸೇಮ್ ಇಲ್ಲರಿ, ಸ್ವಲ್ಪ ಸ್ವಲ್ಪ ಚೇಂಜಸ್ಸನ್ನೇ ಅದಾವ. ಪ್ರಾಪರಾಗಿ ನಾನು ಇದೇ ಥರ ಮಾಡ್ಬೇಕಂತಲೇ ಇಷ್ಟಿಷ್ಟು ಇಷ್ಟಿಷ್ಟು ವೀಡಿಯೋ ಮಾಡಿದ್ದೆ. ಬಟ್ ವೀಡಿಯೋ ಅಪ್ಲೋಡ್ ಮಾಡುವಾಗ, ಎಡಿಟ್ ಮಾಡುವಾಗ ನಾನು ರೂಟ್ ಡೈಲಿ ರೂಟೀನ್ದೊಳಗೆ ಏನು ಮಾಡ್ಕೋಬೇಕು, ಇದು ಸಪ್ರೇಟಾಗಿ ಏನು ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡೇ ಮಾಡ್ಕೊಂಡಿದ್ದಿತ್ತು. ಹಾಗಾಗಿ ಏನೋ ಅನ್ಕೋಬೇಡ್ರಿ. ಒಂದೊಂದು ಸರಿ ಈಗ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು ಆಗೋದೇ ಇಲ್ಲ. ತುಂಬ ದಿನ ಆಯಿತು ಆ ವಿಡಿಯೋ ಮಾಡಿಟ್ಕೊಂಡು, ಅಲ್ಲಿ ಹೋದಾಗೇ ಮಾಡಿದ್ದೆ. ಬಟ್ ಆ ಇನ್ನೊಂದು ಮೊಬೈಲ್ ಯು ಕೆ ಸವಿತಾ ಚಾನಲ್ದೊಳಗೆ ಹಾಕಬೇಕು, ಆ ಮೊಬೈಲ್ ರಿಪೇರಿ ಮಾಡಿ ಅಂತೇಳಿ ಈ ಚಾನಲ್ದಾಗ ಹಾಕಬೇಕು ಅಂದರು ಪಾಸ್ವರ್ಡ ನೆನಪಿಲ್ಲ ರೀ. ಹಾಗಾಗಿ ಈ ಮೊಬೈಲ್ದಾಗ ಆ ಚಾನಲ್ ಬರೋವಲ್ತು.
ಸೊ ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ವ ಊರಿಂದ ವೀಡಿಯೋ ಕಳ್ಸಿದಾಳ್ರಿ, ನೀವು ಕೂಡ ಈಗ ನೋಡ್ಕೊಂಡು ಬರ್ರಿ.
ऐसा कर हाथ. ಚೈ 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 ಚೈ. ऊपर चल, ऊपर चल, इधर चल, ऊपर चल चल. ಅಯ್ಯೋ, ಇವ್ರು ಕೂಡ ತೆಗದ ನಂದು ಚಂದಿಲ್ಲ ನೋಡ್ರಿ. ಏಯ್, ಸರಿ ಇಲ್ಲ ನಿನ್ನ ಬಾಡಿ ಒಯ್ದು. ಹಾಂ, ನಿನಗೂ ಹತ್ತು ಹತ್ತು ಮತ್ತೆ ನೀನೇ. ಓಮ इधर देख, ओम इधर देख, क्या करते है, क्या करते है? ಹ್ಞೂ, ಹತ್ತು. ಹ್ಞೂ, ನೀ ಇಲ್ಲಿ ನಿಂದ್ರು, ಇಲ್ಲಿ ನಿಂದ್ರು. ಸ- ಏ ಅವ್ವ, ಮರಿ ಮೈ ಬಂದ್ರೆ ಅವ್ರು ಹೊಡಿತಾರೆ. ಇಲ್ಲಿ ನಿಂದ್ರಿ, ಇಲ್ಲಿ ಇಲ್ಲಿ ನಿಂದ್ರಿ, ಇಲ್ಲಿ ಇಲ್ಲಿ ನಿಂದ್ರಿ, ಇಲ್ಲಿ.
ಇಲ್ಲ.
ಏನು ಮಾಡ್ರಿ? ಸ- ಸರಿ, ಹತ್ತು ಹತ್ತು. ಹ್ಞೂ, ನಿಂದ್ರ ಅಲ್ಲಿ. ಈ ಕಡೆ ನೋಡ್ರಿ ಬ್ರೋ. ಓ ಹಾಯ್ ಕರ. ಏ ಶ್ರೀ, ನಾ ಏನು ಹೇಳಿ ನಿರ್ಲಿ ಕೇಳಿಸ್ತೀನಿ ನೋಡಿ ತಳಗ. ಹಾಯ್ ಮಾಡ್ರಿ, ಮಾಡು. ಹ್ಞೂ, ಬರ್ರಿ ಈ ಕಡೆ ನೋಡಿಲ್ಲಿ. ನೀನು ಚೈ ಮರಿ ನೋಡ್ ಬರ್ರಿ, ನಮ್ಮ ಚೈ ಮರಿ ನೋಡ್. ಹಾಯ್ ಕರ, ಹಾಯ್ ಹಾಯ್ ಕರ ಓಮ. ಇಬ್ರು ಹಾಯ್ ಮಾಡ್ರಿ. ಹಾಯ್, ಇಲ್ಲೇ ನಿಂದ್ರಿ. ಆ ಆ ಕ್ಯಾವ್ ಕ್ಯಾವ್ ಆಗರ ಕ್ಯಾವ್ ಕರೆ. ಅಯ್ಯಯ್ಯ, ಏ ಬಾರ್ಕಲ್ ಹಾಕಲ್ಲೇ, ಬರ್ಕಲ್ ಅಲ್ಲೇ ಹಾಕು. ಸಿರಿ ಓಮೋ, ಬೈಟ್ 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 ಉದಾರಿ, bite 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 ಬಾಬಾ, ಬೈಟ್ ಬೈಟ್. ಹ್ಞೂ
ಅಲ್ಲಿ ಒಂದು
ಹ್ಞೂ
ಅಲ್ಲಿ ಒಂದು.
ಹ್ಞೂ ಒಕ್ಕಲಿಗರ ಬಾಳೆ ನೋಡ್ರಿ, ನೀರು ಬರ್ಲಿಕ್ಕಂದ್ರ ಕೆನಲ್ ಇದ್ದವರು ನೀರು ಹಾಸ್ಬೇಕಂತೇಳಿ ಈ ಟೈಪ್ ಎಲ್ಲ. ಏ ಬೀಳ್ತಿಲ್ಲ ಯಪ್ಪ, ನಾಯಿ ತೇಗಿದ ಹೆಂಗೆ ತೇಗ್ತೈತ್ರಿ ಹುಡುಗ.
ಅಪ್ಪ.
ಯಪ್ಪ, ಅಂಬ ತಗೊಂಡಮ್ಮ ಅಪ್ಪಿ ಅಂಬಾ. ಸಾಮಾರ್ರಿ ಗಳೆ ಉಡಂಗ್ಲ, ಮೈ ತೊಳೆದಿರ್ತಾರ, ಮೇಸ್ಕೊಂಬಂದಿರ್ತಾರ. ಹೆಂಗೈತ್ ನೋಡ್ರಿ ಇದು ಯಾತ್ತು ಅಂಬಾ. ಏನಾರ ಒಟ್ಟ ಕಾಳ ಪುಟ್ಟಿ ಅಂತ ಇಟ್ಟಿರ್ತಾರಲ್ರಿ, ಹಂಗೆ ಇಟ್ಟಿದ್ರಂದ್ರ ಅವ್ನು ತಿಂದಿದ್ದು ಅಂದ್ರೆ ಈಗ ಮಲ್ಕ ಹಾಕಿ ಮಲ್ಕ ಹಾಕಿ ಮಲ್ಕ ಹಾಕಿ ಸಣ್ಣಗ ನುರಿಸ್ತಾವ ನೋಡ್ರಿ.
ಮಲಕ್ ಆಗ್ತವೆ ಎತ್ತು ಅಂತಾರಲ್ರಿ. ಏನಾತು? ನಾ ಬರತ್ತನಾರ ತಡಿಬೇಕಿಲ್ಲಪ್ಪಿನಿ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನೋಡ್ರಿ ಈ ಎತ್ತು ಅತ್ತ ಅತ್ತ ಅದು ಮಲಕಾಕತ್ರಿ. ಇದು ಮಲಕಾಗಿ ಮಲಕಾಗಿ ಸಾಕಾಗಿ ಭರ್ಜರಿ ನಿದ್ದೆ ಬಂದೈತಿ ನೋಡ್ರಿ ಬಸವಣ್ಣಗ. ಭಾರಿ ನಿದ್ದಿರಿ. ಯಾರಾರ ಸನಿಯಾಕ ಬಂದ್ರೆ ಕಾಲು ಜಾಡಿಸಿ ಬಾಲ ಬೀಸಿ ಕೋಡ್ ಹಾಕಿದ್ವು ಅಂದ್ರೆ ಏ ಹುಟ್. ಹ್ಞೂ ಚಲ್ ನಡ್ರಿ ನಡ್ರಿ ಹೋಗಮ್ ನಡ್ರಿ. ಏ ಮಮ್ಮಿ ತಲೆಗೊಮ್ ನಡ್ರಿ. ಹ್ಞೂ ನಡ್ರಿ ಮಮ್ಮಿ ತಲೆಗೊಮ್ ನಡ್ರಿ. ಹಾಂ ತೋರಿಸಿ ನಾಳೆ ನಡ್ರಿ ಮಮ್ಮಿ ತಲೆ ನಡ್ರಿ. ಏಯ್ ಚಲ್ ಚಲ್ ಮಮ್ಮಿ ಕಡೆ ಚಲ್. ಸಾವ್ಕಾಸ್ ಓಮ. ಹ್ಞೂ ಹಾಂ ಚಲ್ ಸೀದಾ ಚಲ್. ಬಾ ಬಾ ಬಾ. ಏ ಲಕಡಿಲೆ ಲಕಡಿಲೇ ರೇ ಓಮೋ ಏಲೆ ಏಲೆ ಓಮು. ಹಾಂ ಉದರ್ ಚಲ್ ಓಮೋ. ಬಾ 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 ನಡಿ ಈ ಕಡೆ ನಡ್ರಿ ಅಲ್ಲ. ಅಲ್ಲಿ ರೋಡ್ನ್ಯಾಗ ಕುರಿ ಹೊಂಟಾವ ನೋಡ್ರಿ, ಕಾಣಿಸ್ತಿರ್ಬೇಕು ನಿಮ್ಗೆ. ಹಾಂ ಇಲ್ಲೇ ಕುಂದ್ರಮ್ರ್ಯಾ? ಹಾಂ ನೀ ಹಾಂ ಹ್ಞೂ ಏ ಏಯ್ ಏ ಹ್ಞೂ ಬರ್ರಿ. ಅವ ಎಲ್ಲದನ್ ಪುಡಾರಿ. ಹಾಂ ಜೋಡಿ ಮೇಲೆ ನಿಂದ್ರಿ ಇಬ್ರು. ಎಲ್ಲಿಗೆ ಹೋಗಿದ್ರಿ ಇಬ್ರು?
ನಾಗರ ಪಂಚಮಿ ಹಬ್ಬಕ್ಕೆ ಹಾಲನ್ನು ಎರೆದು ಬಂದೀವಿ. ಓಕೆ,
ಇದು ಒಂದು ಏನೋ ಅಡ್ಡ ಬಂತು ತಡಿಯವ. ಹ್ಞೂ ನಾಗರ ಪಂಚಮಿಗಾಲೊಯಮ್ಮ ನಾವು ನೀವು ಜೋಡಿಲೆ ಜೋಕಲಡಮ್ಮ. ಭಾಳ ಗದ್ಲಿತ್ತು, ಎಷ್ಟೊತ್ತು ಮಾಡಿದ್ರಲ್ಲ
ವಿಡಿಯೋನು ಮಾಡ್ಕೊತ ನಿಂದ್ರು.
ಅಲ್ಲಿ ಮಂದಿನೂ ಭಾಳ ಇದ್ರು.
ಹಾ ಇದ್ರು.
ಈಗೇ ಬಂದೈತೆ ದಬ್ಬಾಸಿ. ಹಾಂ ಹಾಂ ಹೇಳ್ಬಿಡ್ರಿ.
ಈಗ ಬರಾಕತ್ತದ ಬಂದಿನ. ಹಾಯ್,
ಹಾಲು ಒಯ್ಯಕ್ಕೆ ಹೋಗಿದ್ವಿ, ಸವಿತಕ್ಕ ರತ್ನಕ್ಕ ಸುಚ್ಚಕ್ಕ ಮಿಸ್ ಆದ್ರಿ.
ಮಿಸ್ ಆದೇವಿ ನೋಡ್ರಿ. ಆದ್ರ ನಾವು ಮೂರು ಮಂದಿ ಚಡ್ಡಿ ದೋಸ್ತಿ ಗೆಳತಿಯರು ಅಲ್ಲಿ ಹೋದ್ವಿ.
ಹ್ಞೂ ಯಾರ್ಯಾರು ಸಿಕ್ಕಿದ್ರಿ ಅವ ದೋಸ್ತಿ?
ದೀಪ ರೂಪನು ಬಂದಿದ್ಲು,
ಮತ್ತು ರೂಪಗಳೇ ಹೇಳಿದ್ಲಲ್ಲ ಹಾಲು ನೀವು ಹೋಗತ್ತನ.
ಕುಂತಿದ್ಲಕ್ಕೆ ಮತ್ತ.
ಏ ದೋಸ್ತಿ ಭಾರಿ ಕಟ್ಟಿದ್ಲಗಾರ.
ಹ್ಞೂ ಕಟ್ಟಿದ್ಲು.
ಹ್ಞೂ ಆಯ್ತಳವ, ಅಳ್ಳಿಟ್ರೆ ಆ ಕಡೆ ಕಡೆ. ಹಾಂ.
ನಾ ಇಲ್ಲಿ ಸಂಗಿ ಕಟ್ಟಕ್ಕಂತ ಬಂದೀನಿ ನೋಡ್ರಿ. ಹಾದಿ ಮನೆಯವ್ರ ಮನೆ ತಾಲೆ ಕುರಿಗಳು ಓಣ್ ಕಟ್ನ್ಯಾಗ ಹೊಂಟಾವು. ನಾನು ಇಲ್ಲಿ ಸಂಘ ಕಟ್ಟಕ್ಕಂತ ಬಂದೀನಿ. ಕುರಿಗಳು ನೋಡಿದ್ರೆಲ್ಲ ಕಂಡಾಪಟ್ಟಿ ಕುರಿ ಹೊಂಟಾವು. ಹಾಂ, ಕುರಿ ಹಿಡಿಯೋ ಮಾಡ್ಕೊಳಕತ್ತೀನಿ, ಕಾಣಿಸಕತ್ತಾವ ನೋಡಿ. ಹ್ಞೂ, ಓಣ್ಯಾಗ ಹೊಂಟಾವ್ರಿ ಕುರಿ ಅಂತ ಹೇಳಾಕತ್ತೀನಿ. ದಗದ ದಗದ ಸರೇ ಸೀನು, ಸಾವ್ಕಾಸು ಸಾವ್ಕಾಸು ಕುಂಡೆರಿತೈತಿ, ಸಾವ್ಕಾಸು ಸಾವ್ಕಾಸಪ್ಪ ಸೀನು, ನೀ ಸಾವ್ಕಾಸರೇ ಸೀನು. ಏಯ್ ಯವ್ವ, ಹುಡುಗರು ಕೂಡ ನೋಡ್ರಿ. ಏ ಏ ಬೀಳ್ತಾನವ.
ಅಲ್ಲ ಹೋಗ್ಕಣ.
ಏಯ್ ಯವ್ವ, ಹುಡುಗರು ಕೂಡ ನೋಡ್ರಿ. ಏ ಏ ಬೀಳ್ತಾನವ.
ಅಲ್ಲ ಹೋಗ್ಕಣ. ಈ
ಹಾಯ್ ಕರ್, ಹಾಯ್ ಕರ್, ಹಾಯ್. ಏ ಸಾವ್ಕಾಸು. ಹಾಂ ಸರಿ. ಓ ಯವ್ವ ಶಿವನೇ ಸರಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೆಂಗೆ ಅನಿಸಿತು ಅಭಿಪ್ರಾಯ ತಿಳಿಸ್ರಿ. ಇದೇ ಥರದಲ್ಲಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.